ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ 28, 29, 30, 1, 2, 3ನೇ ತಾರೀಕಿನವರೆಗೂ ಕೂಡ ಈ ರಾಶಿಯವರ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತದೆ. ಈ ರಾಶಿಯವರ ಜೀವನದಲ್ಲಿ ಆಗಲಿಕ್ಕೆ ಹೊರಟಿರುವಂತಹ ಅದ್ಭುತ ಘಟನೆ ಯಾವುದು? ಯಾವ ಒಂದು ಶಕ್ತಿ ಇವರನ್ನು ಕಾಪಾಡ್ತಾ ಇದೆ? ನವರಾತ್ರಿಯ ಈ ಸಂದರ್ಭದಲ್ಲಿ ದುರ್ಗಾ ಮಾತೆಯ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದದಿಂದ ಈ ರಾಶಿಯವರು ಯಾವ ಒಂದು ವಿಶೇಷವಾದ ಫಲವನ್ನು ಪಡೆದುಕೊಳ್ಳುತ್ತಾರೆ? ಈ ರಾಶಿಯವರ ಮನೆಯಲ್ಲಿ ಆಗಲಿಕ್ಕೆ ಹೊರಟಿರುವುದು ಯಾವ ಒಂದು ಶಕ್ತಿಯ ಗೋಚಾರ ಫಲಗಳಿಂದ ಇವರಿಗೆ ಯಾವೆಲ್ಲ ಸಂಪತ್ತು ಸಿಗ್ತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು, ಇಂದು ನಾವು ನಿಮಗೆ ಕುಂಭ ರಾಶಿಯವರ ಬಗ್ಗೆ ತಿಳಿಸಿಕೊಡ್ತೇವೆ. ಕುಂಭ ರಾಶಿಯವರಿಗೆ ಶೀಘ್ರದಲ್ಲೇ ಏನಾಗುತ್ತದೆ, ಯಾವ ರೀತಿ ಇವರ ಜೀವನದಲ್ಲಿ ಅದ್ಭುತ ಘಟನೆಗಳು ಸಂಭವಿಸುತ್ತದೆ, ಅವಳು ನಿಮ್ಮ ಮನೆಯ ಸುತ್ತಲೂ ಅಲೆದಾಡುತ್ತಿದ್ದಾಳೆ, ಅವಳು ಯಾರು ಮತ್ತು ಅವಳು ಯಾಕೆ ಅಲೆದಾಡುತ್ತಿದ್ದಾಳೆ ನಿಮಗೆ ತಿಳಿದಿದ್ದರೆ ನೀವು ಖಂಡಿತವಾಗಿಯೂ ಆಶ್ಚರ್ಯ ಪಡ್ತೀರಾ. ಕುಂಭ ರಾಶಿಯವರ ಮನೆಯಲ್ಲಿ ಇರುವಂತಹ ರಹಸ್ಯಮಯವಾದ ಶಕ್ತಿ ಯಾವುದು, ಅದೇ ರೀತಿಯಾಗಿ ಅವಳು ಯಾಕೆ ಅಲ್ಲೇ ಅಲಿದಾಡುತ್ತಿದ್ದಾಳೆ ನಿಮಗೆ ತಿಳಿದಿದ್ದರೆ ನಿಮ್ಮ ಕಾಲುಗಳು ಮತ್ತು ಕೈಗಳು ನಡುಗುತ್ತವೆ. ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದು ದೈವಿಕ ಶಕ್ತಿ ನಿಮ್ಮ ಮನೆ ಒಳಗೆ ಪ್ರವೇಶಿಸಲಿದೆ. ಆ ದೈವಿಕ ಶಕ್ತಿ ಈಗಾಗಲೇ ನಿಮ್ಮ ಕಡೆಗೆ ಕರುಣೆ ಮತ್ತು ಕೃಪೆಯನ್ನು ತೋರಿಸಲು ಪ್ರಾರಂಭಿಸಿದೆ ಮತ್ತು ನಿಮ್ಮ ಮನೆಗೆ ಪ್ರವೇಶಿಸುವುದನ್ನು ನಿಲ್ಲಿಸಿರುವ ಏಕೈಕ ವಿಷಯವೆಂದರೆ ಅನಾದಿ ಕಾಲದಿಂದಲೂ ನಿಮ್ಮ ಮೇಲಿರುವ ಯಾವುದೇ ದೈವಿಕ ಶಕ್ತಿ. ಆ ದೈವಿಕ ಶಕ್ತಿ ಯಾವಾಗಲೂ ನಿಮ್ಮನ್ನು ತಲುಪಲು ಕಾಯುತ್ತಿದೆ. ಇದು ನಿಮ್ಮ ಜೀವನದಲ್ಲಿನ ಕಷ್ಟಗಳನ್ನು ಸಹ ತೆಗೆದುಹಾಕುತ್ತೆ ಮತ್ತು ಆ ದೈವಿಕ ಶಕ್ತಿಯು ನಿಮ್ಮ ಒಳಗೆ ಚೆನ್ನಾಗಿ ಬರುತ್ತದೆ. ನಿಮಗೆ ಬರುವ ಪ್ರತಿಯೊಂದು ಅಪಾಯದಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ನಿಮ್ಮನ್ನು ತಂಪಾಗಿ ಇಡುತ್ತದೆ. ಮುಂದಿನ ಈ ಒಂದು 5 ದಿನಗಳವರೆಗೂ ಕೂಡ ಈ ರಾಶಿಯವರಿಗೆ ಆ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶ ಮಾಡಿ ಯಾವ ಒಂದು ದೈವಿಕ ಸಂಚಲನವನ್ನು ತಂದುಕೊಡುತ್ತೆ, ಇದರ ಬಗ್ಗೆ ಪ್ರತಿಯೊಂದು ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ರಾಶಿ ಚಿಹ್ನೆಯನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ತಿಳಿದುಕೊಳ್ತೀರಾ. ಈ ದೈವಿಕ ಶಕ್ತಿಯು ನಿಮ್ಮ ಜೀವನವನ್ನು ಬಹಳ ಮೌನವಾಗಿ ಪ್ರವೇಶಿಸುತ್ತದೆ. ಆದರೆ ನೀವು ಆ ದೈವಿಕ ಶಕ್ತಿಯನ್ನು ಗುರುತಿಸದಿದ್ದರೆ ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಸಂತೋಷವೂ ಅಷ್ಟೇ ಮೌನವಾಗಿ ಕಣ್ಮರೆಯಾಗಬಹುದು. ಹಾಗಾದರೆ ಕುಂಭರಾಶಿಯವರ ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು? ದೈವಿಕ ಶಕ್ತಿಯು ನಿಮ್ಮಲ್ಲಿದೆ ಎಂದು ನೀವು ಪಡೆಯುವ ಚಿಹ್ನೆಗಳು ಯಾವ್ಯಾವು? ಈಗ ಈ ವಿಡಿಯೋದಲ್ಲಿ ಮನೆಯೊಳಗೆ ಬಂದಿರುವಂತಹ ಎಲ್ಲವನ್ನ ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸುತ್ತೇವೆ. ಈ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಕುಂಭರಾಶಿಯು ಧನಿಷ್ಠ, ಶತಭಿಷ ಮತ್ತು ಪೂರ್ವಾಷಾಢ ನಕ್ಷತ್ರದ ಪಾದಗಳನ್ನು ಒಳಗೊಂಡಿದೆ. ಧನಿಷ್ಠ ನಕ್ಷತ್ರದ 3ನೇ ಮತ್ತು 4ನೇ ಪಾದಗಳು, ಶತಭಿಷ ನಕ್ಷತ್ರದ 4 ಪಾದಗಳು ಮತ್ತು ಪೂರ್ವಾಷಾಢ ನಕ್ಷತ್ರದ ಮೊದಲ 2 ಪಾದ ಮತ್ತು 3 ಪಾದಗಳನ್ನು ಕುಂಭರಾಶಿಯ ಪಾದಗಳಾಗಿವೆ. ಈ ರಾಶಿ ಚಕ್ರದ ಅಧಿಪತಿ ಶನಿಯಾಗಿರುವಾಗ ಕುಂಭರಾಶಿಯವರಿಗೆ ತಾಳ್ಮೆ ಹೆಚ್ಚು. ಅವರ ತಾಳ್ಮೆ ಕಳೆದುಕೊಂಡಾಗ ಕೋಪವು ಅವರಿಗೆ ವಿಪತ್ತು ಎಂದು ಹೇಳಬಹುದು. ತಮ್ಮ ಮೇಲೆ ಯಾವುದೇ ನಂಬಿಕೆ ಇರುವುದಿಲ್ಲ. ನೀವು ಇತರರನ್ನು ಹೆಚ್ಚು ನಂಬಿದಷ್ಟು ನೀವು ಅವರನ್ನು ಕಡಿಮೆ ನಂಬುತ್ತೀರಾ. ಅದೇ ರೀತಿ ಈ ನೀವು ಕುಂಭರಾಶಿಯವರಾಗಿದ್ದರೆ ಕೆಲವು ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ.
ಅದಕ್ಕಾಗಿಯೇ ನೀವು ಬಯಸಿದ್ದನ್ನು ಸಾಧಿಸಲು ಪ್ರಯತ್ನಿಸುತ್ತಿದ್ದೀರಿ. ಮುಂದೆ ಸಾಗದೆ ನೀವು ಅಲ್ಲಿಯೇ ನಿಲ್ಲುವುದು ಸಹ ಸಂಭವಿಸುತ್ತದೆ. ಕುಂಭ ರಾಶಿಯವರಿಗೆ ಒಳ್ಳೆಯ ದಿನಗಳು ಬರುತ್ತದೆ ಎಂಬುದನ್ನು ಮರೆಯಬೇಡಿ. ಇಲ್ಲಿಯವರೆಗೆ ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಿದ್ದೀರಿ. ಆದಾಗ್ಯೂ ಕೂಡ ನೀವು ನಗು ನಗುತ್ತಾ ಮತ್ತು ನಿಮ್ಮ ತಾಳ್ಮೆ ಮತ್ತು ಸಹಿಷ್ಣುತೆಯಿಂದ ಮುಂದುವರೆದಿದ್ದೀರಿ. ಅದಲ್ಲದೆ ಈ ಒಂದು ಸಂದರ್ಭದಲ್ಲಿ ಅನೇಕ ರೀತಿಯ ತೀವ್ರ ತೊಂದರೆಗಳನ್ನು ಎದುರಿಸುತ್ತಿದ್ದೀರಿ. ನೀವು ಬಯಸಿದ್ದನ್ನು ಸಾಧಿಸುತ್ತೀರಿ ಮತ್ತು ಎಲ್ಲಿಂದಲೋ ಮುಂದುವರಿಯುತ್ತೀರಿ ಎಂಬುದನ್ನು ಮರೆಯಬೇಡಿ. ಅಲ್ಲದೆ ಈ ಕುಂಭ ರಾಶಿಯವರಿಗೆ ದೇವರನ್ನು ಪೂಜಿಸುವುದು ಬಹಳಷ್ಟು ಅರ್ಥವನ್ನು ನೀಡುತ್ತದೆ. ಬಹಳ ಮುಖ್ಯವಾದಂತಹ ವಿಷಯ. ನೀವು ಪ್ರತಿದಿನ ದೇವರನ್ನು ಪೂಜಿಸಿದರೆ ನಿಮಗೆ ಶಕ್ತಿ, ದೇವರ ಸಹಾಯ ಖಂಡಿತವಾಗಿಯೂ ನಿಮ್ಮೊಳಗೆ ಇರುತ್ತದೆ. ಇದನ್ನು ನೆನಪಿಟ್ಕೊಳ್ಬೇಕು. ಅದೇ ರೀತಿಯಾಗಿ ಈ ಒಂದು ಸಂದರ್ಭ ಕುಂಭ ರಾಶಿಯವರಲ್ಲಿ ಯಾರೇ ಆಗಿರಲಿ, ನೀವು ನಿಮ್ಮ ಸುತ್ತಮುತ್ತಲಿನವರನ್ನು ನಂಬುವಷ್ಟು ನಿಮ್ಮನ್ನು ನಂಬುವುದಿಲ್ಲ. ಇಂದಿನಿಂದ ನೀವು ಒಗ್ಗಿಸಿಕೊಳ್ಳಬೇಕಾದಂತಹ ಎರಡು ಪ್ರಮುಖ ವಿಷಯಗಳು ಯಾವ್ಯಾವು? ಮೊದಲನೇದಾಗಿ ದೇವರನ್ನು ಆರಾಧಿಸಿ, ಎರಡನೇದಾಗಿ ನಿಮ್ಮನ್ನು ನಂಬಿರಿ. ನೀವು ನಿಮ್ಮನ್ನು ನಂಬಲು ಪ್ರಾರಂಭಿಸಿದಾಗ ಮಾತ್ರ ನೀವು ಬಯಸಿದರಲ್ಲಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಇಲ್ಲಿಂದ ಇದು ಕುಂಭ ರಾಶಿಯವರೇ, ನೀವು ನಿಜವಾಗಿಯೂ ನೀವು ಬಯಸಿದರಲ್ಲಿ ಯಶಸ್ಸನ್ನು ಸಾಧಿಸಲು ಬಯಸಿದರೆ ದೇವರನ್ನು ಪೂಜಿಸುವುದರ ಜೊತೆಗೆ ನಿಮ್ಮನ್ನು ನಂಬಲು ಪ್ರಾರಂಭಿಸಿ. ನೀವು ಮಾಡುತ್ತಿರುವ ಇನ್ನೊಂದು ತಪ್ಪು ಎಂದರೆ ನೀವು ಅವಮಾನದಲ್ಲಿಯೇ ಇರುತ್ತೀರಿ ಮತ್ತು ನಿಮ್ಮನ್ನು ಅವಮಾನಿಸುತ್ತಿರ್ತೀರಿ. ದೇವರನ್ನು ಪೂಜಿಸಿದ ನಂತರವೂ ಇದು ಸಂಭವಿಸುತ್ತದೆ ಅಥವಾ ಇಲ್ಲವೇ ಎಂದು ನೀವು ನಿಮ್ಮ ಮನಸ್ಸಿನಲ್ಲಿ ಅನುಮಾನಗಳನ್ನು ವ್ಯಕ್ತಪಡಿಸುತ್ತಲೇ ಇರ್ತೀರಾ ಮತ್ತು ಆ ಅನುಮಾನಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೆಲಸಗಳನ್ನು ಮಾಡುತ್ತಲೇ ಇರ್ತೀರಾ. ಹೀಗೆ ಮಾಡುವುದರಿಂದ ಮಾತ್ರ ನೀವು ಅನೇಕ ರೀತಿಯ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಆದ್ದರಿಂದ ಇಂದಿನಿಂದ ದೇವರನ್ನು ನಂಬಲು ಪ್ರಾರಂಭಿಸಿ, ಅಲ್ಲದೆ ನಿಮ್ಮನ್ನು ಹೆಚ್ಚು ನಂಬಲು ಪ್ರಾರಂಭಿಸಿ. ನೀವು ಯಾವುದೇ ಒಂದು ಸಂದರ್ಭವನ್ನು ಎದುರಿಸಬೇಕಾದಾಗ ನೀವು ನಂಬುವವರನ್ನು ನೀವು ನಂಬುವುದನ್ನು ಮುಂದುವರಿಸ್ತಾ ಇರ್ತೀರಾ. ಇದೇ ರೀತಿಯ ತಪ್ಪು ಸಾಧ್ಯವಾದಷ್ಟು ಅವರನ್ನು ತಪ್ಪಿಸಲು ಪ್ರಯತ್ನಿಸಿ. ಏಕೆಂದರೆ ನೀವು ಹೆಚ್ಚು ನಂಬುವವರು ನಿಮ್ಮನ್ನು ಕೆಡವಲು ಪ್ರಯತ್ನ ಮಾಡ್ತಾರೆ. ಆದಾಗ್ಯೂ ಕೂಡ ಕುಂಭರಾಶಿಯವರೇ, ನಿಮ್ಮ ಜೀವನದಲ್ಲಿ ಇನ್ನು ಮುಂದಿನ 7 ದಿನಗಳಲ್ಲಿ ಏನಾದರೂ ಒಳ್ಳೆಯದು ಸಂಭವಿಸುತ್ತದೆ. ವಾಸ್ತವವಾಗಿ ಆ ದೈವಿಕ ಶಕ್ತಿ ನಿಮ್ಮ ಸುತ್ತಲೂ ಇದೆ. ಆದ್ದರಿಂದ ನೀವು ಯಾವುದೇ ಅಪಾಯ ಅಥವಾ ಯಾವುದೇ ಕಷ್ಟವನ್ನು ಎದುರಿಸಿದರೆ ಅವಳು ತಾನೇ ಹೋರಾಡುತ್ತಾಳೆ. ನೀವು ಇಲ್ಲಿಯವರೆಗೆ ಎದುರಿಸಿದಂತಹ ಕಷ್ಟಗಳು ಸಾಕು. ಈಗ ನೀವು ಹೊಂದಿರುವ ಎಲ್ಲ ಕಷ್ಟಗಳು ಆ ದೈವಿಕ ಶಕ್ತಿ ಅದನ್ನು ಪರಿಶೀಲಿಸಿದರೆ ಆ ದೈವಿಕ ಶಕ್ತಿ ನಿಮ್ಮ ಮನೆ ಒಳಗೆ ಹೇಗೆ ಪ್ರವೇಶಿಸುತ್ತದೆ ಮತ್ತು ಅದು ನಿಜವಾಗಿಯೂ ಪ್ರವೇಶಿಸುತ್ತಿದೆಯೋ ಇಲ್ಲವೋ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಈ ಒಂದು ನವರಾತ್ರಿಯ ವಿಶೇಷವಾದ ಸಂದರ್ಭದಲ್ಲಿ ನವದುರ್ಗೆಯರ 9 ಶಕ್ತಿಯ ಅವತಾರಗಳು ನಿಮ್ಮನ್ನು ಕಾಪಾಡುತ್ತದೆ. ಈ ಸಂದರ್ಭ ದೇವಿಯು ನಿಮ್ಮ ಮನೆಗೆ ಬರುವ ಮೊದಲು ಕೆಲವು ಚಿಹ್ನೆಗಳನ್ನು ಕಳಿಸುತ್ತಾಳೆ. ಮೊದಲ ಚಿಹ್ನೆ ಎಂದರೆ ನಿಮ್ಮ ಮನಸ್ಸು ಇದ್ದಕ್ಕಿದ್ದಂತೆ ಆಧ್ಯಾತ್ಮಿಕತೆಯ ಕಡೆಗೆ ತಿರುಗುತ್ತದೆ.
ಇದರರ್ಥ ನಿಮ್ಮ ಮನಸ್ಸು ಮತ್ತು ನಿಮ್ಮ ಹೃದಯ ಎರಡೂ ದೇವರ ಕಡೆಗೆ ಹೆಚ್ಚು ಒಲವು ತೋರಿಸುತ್ತದೆ. ನೀವು ಪೂಜೆ ಮಾಡಲು ದೇವಸ್ಥಾನಕ್ಕೆ ಹೋದಾಗ ಮತ್ತು ದೇವರ ಬಳಿ ಇರುವಾಗ ನಿಮ್ಮ ಮನಸ್ಸಿನಲ್ಲಿ ಶಾಂತಿಯ ಭಾವನೆಯನ್ನು ಅನುಭವಿಸುತ್ತೀರಿ. ಅಲ್ಲದೆ ನೀವು ನಿದ್ರೆಯಲ್ಲಿ ಎಚ್ಚರಗೊಳ್ಳುವ ಇನ್ನೊಂದು ಚಿಹ್ನೆ ಏನು? ನೀವು ನಿದ್ರೆಯಲ್ಲಿ ಎಚ್ಚರವಾದಾಗ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಹೆಚ್ಚು ಎಚ್ಚರವಾಗ್ತಾ ಇರ್ತೀರಾ. ಬೆಳಗಿನ ಜಾವ 3ರಿಂದ 5 ಗಂಟೆಯ ನಡುವಿನ ಸಮಯವನ್ನು ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಮುಂಜಾನೆ ನಿಮಗೆ ತಿಳಿಯದೆ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ತೀರಿ. ಇತರರ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರು ಮತ್ತು ಇತರರು ಮಾಡುವ ಅನ್ಯಾಯದನ್ನು ನೀವು ಸಹಿಸೋದಿಲ್ಲ. ನೀವು ಕೋಪಗೊಳ್ಳುತ್ತೀರಾ. ಕೋಪವು ನಿಮಗೆ ಬರುವಂತಹ ತೀವ್ರ ಕೋಪವಲ್ಲ. ಜನರು ಏಕೆ ಹೀಗೆ ಮಾತನಾಡುವಾಗ ನಿಮಗೆ ಹೆಚ್ಚು ಕೋಪ ಬರುತ್ತದೆ. ಮಾತನಾಡುವ ಅಗತ್ಯ ಇಲ್ಲ ಅಂತ ನಿಮಗೆ ಅನಿಸುತ್ತದೆ. ನಿಮಗೆ ಖಂಡಿತವಾಗಿ ಈ ರೀತಿ ಅನಿಸಿದಾಗ ನೀವು ಹೆಚ್ಚಾಗಿ ಒಂಟಿಯಾಗಿರಲು ಇಷ್ಟಪಡ್ತೀರಾ. ನಿಮಗೆ ತುಂಬ ಹತ್ತಿರವಿರುವವರೊಂದಿಗೆ ಇರಬೇಕೆಂದು ನಿಮಗೆ ಅನಿಸುತ್ತದೆ. ಹೆಚ್ಚಿನ ಸಮಯ ನೀವು ಜನರ ನಡುವೆ ಹೋಗೋದಿಲ್ಲ ಈ ರೀತಿ ಆದಾಗ, ಏಕೆಂದರೆ ನೀವು ಒಂಟಿಯಾಗಿದ್ದರೆ ಮತ್ತು ದೇವರನ್ನ ನೆನಪಿಸಿಕೊಂಡು ಅವಳನ್ನು ಹೊಂದದಿದ್ದರೆ ನಿಮಗೆ ಬೇರೇನೂ ಅಗತ್ಯವಿಲ್ಲ ಎಂಬ ಭಾವನೆ ನಿಮಗೆ ಇರುತ್ತದೆ. ಇದೇ ರೀತಿ ನಿಮಗೆ ಹಣಕ್ಕೆ ಸಂಬಂಧಿಸಿದಂತಹ ಕೆಲವು ರೀತಿಯ ವೆಚ್ಚಗಳು ಇರುತ್ತದೆ. ಅದು ಕೂಡ ಒಳ್ಳೆಯದು. ದೇವಸ್ಥಾನಕ್ಕೆ ಅಥವಾ ಇನ್ಯಾರಾದರೂ ಹೋಗುವಾಗ ಈ ಸಮಯದಲ್ಲಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಸಹಾಯ ಮಾಡಲು ಹಿಂಜರಿಯಬೇಡಿ. ಅಲ್ಲದೆ ನೀವು ಹೆಚ್ಚಾಗಿ ಜನರ ಮಧ್ಯದಲ್ಲಿ ಕುಳಿತುಕೊಳ್ಳೋದಿಲ್ಲ. ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನಿಮ್ಮ ಒಳಗಿನ ಶಕ್ತಿ ಮತ್ತು ಪ್ರತಿಭೆಗಳು ಹೊರಗೆ ಬರುವಂತಹ ಸಂದರ್ಭವಾಗಿದೆ. ನಿಮ್ಮ ಯಾವುದೇ ರೀತಿಯ ಕಷ್ಟಗಳನ್ನು ತೊಡೆದು ಹಾಕುವಂತಹ ಶಕ್ತಿ ಆ ಗುಣ ಮತ್ತು ಆ ದೇವಿಗೆ ಇರುತ್ತದೆ. ಅದಲ್ಲದೆ ನೀವು ಹೆಚ್ಚಾಗಿ ಜನರ ಮಧ್ಯೆ ಕುಳಿತುಕೊಳ್ಳೋದಿಲ್ಲ. ಆದಾಗ್ಯೂ ಕೂಡ ಅವರು ಮಾತನಾಡುವ ಅಗತ್ಯ ಮಾತುಗಳಲ್ಲಿ ನಿಮಗೆ ಯಾವುದೇ ಆಸಕ್ತಿ ಇರೋದಿಲ್ಲ. ನೀವು ಅವರಿಗೆ ದೀರ್ಘಕಾಲ ಸೇವೆ ಮಾಡ್ತೀರಾ, ದೇವರನ್ನು ನೆನಪಿಸಿಕೊಳ್ತೀರಾ, ಒಳ್ಳೆಯ ಮಾತುಗಳನ್ನು ಕೇಳ್ತೀರಾ, ಒಂಟಿಯಾಗಿರ್ತೀರಾ ಮತ್ತು ಶಾಂತಿಯುತವಾಗಿ ಧ್ಯಾನ ಮಾಡ್ತೀರಾ. ನಿಮಗೆ ಸಾಕಷ್ಟು ಮನಸ್ಸು ಇರುತ್ತದೆ. ಅಲ್ಲಿಯೇ ಮನುಷ್ಯ ಯಾವಾಗಲೂ ಕೂಡ ಹಣ ಮತ್ತು ದುರಾಸೆಯ ಆಲೋಚನೆ ಬಗ್ಗೆ ಯೋಚಿಸ್ತಾ ಇರ್ತಾನೆ ಎಂದು ನಾವು ಅರ್ಥ ಮಾಡ್ಕೊಳ್ತೇವೆ. ಒಬ್ಬ ವ್ಯಕ್ತಿಯು ಹೆಚ್ಚಾಗಿ ತನ್ನ ಮನಸ್ಸನ್ನು ನಾನು ಅದನ್ನು ಹೇಗೆ ಪಡೆಯಬಹುದು ಮತ್ತು ನಾನು ಅದನ್ನು ಹೇಗೆ ಪಡೆಯಬಹುದು ಎಂದು ಹೇಳುತ್ತಲೇ ಇರುತ್ತಾನೆ. ಆದರೆ ಆಸೆ ತೃಪ್ತಿಗೊಂಡಾಗ ಅವನು ಉತ್ತಮ ಮಾರ್ಗದಲ್ಲಿ ನಡೆಯುತ್ತಾನೆ. ಈ ಸಮಯದಲ್ಲಿ ಈ ಎಲ್ಲ ವಿಷಯಗಳು ಒಬ್ಬ ವ್ಯಕ್ತಿಗೆ ಹೆಚ್ಚು ಪ್ರವೇಶಿಸಬಹುದಾಗಿದೆ. ಆದ್ದರಿಂದ ನೀವು ಈ ಎಲ್ಲ ಚಿಹ್ನೆಗಳನ್ನು ಬಹಳ ಸುಲಭವಾಗಿ ತೆಗೆದುಕೊಳ್ಳುವಿರಿ. ಈ ಚಿಹ್ನೆಗಳು ನಿಮ್ಮ ಬಳಿಗೆ ಬರಲು ಪ್ರಾರಂಭಿಸಿದರೆ ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಪ್ರವೇಶಿಸಿದೆ ಮತ್ತು ಅಲ್ಲಿಂದ ನಿಮಗೆ ಯಾವುದೇ ತೊಂದರೆಗಳಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ಅಲ್ಲಿಯವರೆಗೆ ನೀವು ಮಾಡುತ್ತಿದ್ದಂತಹ ಪ್ರತಿಯೊಂದು ಕೆಲಸದಲ್ಲಿ ಬಂದ ಎಲ್ಲ ಕಷ್ಟಗಳು, ಅಡೆತಡೆಗಳು, ತೊಂದರೆಗಳು ಸಹ ತೆಗೆದುಹಾಕಲ್ಪಡುತ್ತದೆ. ನಿಮಗೆ ಯಾವುದೇ ಸಮಸ್ಯೆಗಳಿಲ್ಲ. ನಿಮ್ಮ ಕುಟುಂಬದ ವಿಷಯದಲ್ಲಿ ನಿಮ್ಮ ಮಕ್ಕಳು ಮತ್ತು ಪೋಷಕರಿಂದಾಗಿ ನಿಮ್ಮ ಸಂಬಂಧಗಳು ಸಹ ಸುಧಾರಿಸುತ್ತಾ ಹೋಗುತ್ತೆ. ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ನವದುರ್ಗೆಯರ ಸಂಪೂರ್ಣವಾದ ಅನುಗ್ರಹ ಆಶೀರ್ವಾದದಿಂದಾಗಿ ನಿಮ್ಮ ಬಾಳು ಬೆಳಕಾಗುತ್ತದೆ. ನಿಮ್ಮ ಬಾಳಿನಲ್ಲಿ ಅದ್ಭುತವಾದ ಶಕ್ತಿ ಬರುತ್ತದೆ. ನೀವು ಒಂದು ಹೆಜ್ಜೆ ಇಡಲು ಯೋಚಿಸಿದರೆ ಇದು ಒಂದು ಒಳ್ಳೆಯ ಅವಕಾಶವಾಗಿರುತ್ತದೆ.
ಯಾವುದೇ ಕೆಲಸವನ್ನ ಮಾಡಿದ್ರೂ ಕೂಡ ನಿಮಗೆ ಸಂಬಳ ಸಿಗುವ ಸಾಧ್ಯತೆ ಇದೆ. ಕೆಲಸ ಇನ್ನು ಮುಂದೆ ಎಲ್ಲವೂ ಕೂಡ ಸುಲಭವಾಗಿ ನಡೆಯುತ್ತದೆ ಎಂದು ಭಾವಿಸಿ. ಅದನ್ನು ಬಿಟ್ಟರೆ ಪ್ರತಿಯೊಂದು ಕೆಲಸವೂ ನಿಮಗೆ ತಿಳಿಯದೆ ಸರಾಗವಾಗಿ ನಡೆಯುತ್ತದೆ. ನಿಮಗೆ ತಿಳಿಯದೆ ಎಲ್ಲವೂ ಅವಳ ಕೃಪೆಯಿಂದಾಗಿ ನಿಮ್ಮ ಕಡೆಗೆ ಬರುತ್ತದೆ ಮತ್ತು ಆ ದೇವತೆಯು ನಿಮ್ಮ ಕುಲದೇವ. ರಾಶಿ ಚಕ್ರದ ಜನರು ತಮ್ಮ ಕುಲದೇವರು ಯಾರೆಂದು ತಿಳಿದುಕೊಂಡು ಅವರನ್ನು ಪೂಜಿಸಬೇಕು. ನಿಮ್ಮ ಕುಲದೇವರು ನಿಮ್ಮ ಮನೆಗೆ ಪ್ರವೇಶಿಸುವ ಸಮಯ ಬಂದಿದೆ. ಆದರೆ ಈ ಆಧುನಿಕ ಜೀವನ ಶೈಲಿಯಲ್ಲಿ ಅನೇಕ ಜನರಿಗೆ ತಮ್ಮ ಕುಲದೇವರು ಯಾರೆಂದು ತಿಳಿದಿಲ್ಲ. ತಮ್ಮ ಅಜ್ಜ ಅಜ್ಜಿಯವರ ಸಂಪ್ರದಾಯದಿಂದ ಬಂದಿರುವಂತಹ ಪದ್ಧತಿಗಳನ್ನು ಮರೆತು ಬಿಟ್ಟಿರುವುದರಿಂದ ಈ ಪರಿಸ್ಥಿತಿ ಉದ್ಭವಿಸಿದೆ. ಈ ರಾಶಿ ಚಕ್ರದ ಜನರು ತಮ್ಮ ಕುಲದೇವರನ್ನ ತಿಳಿದುಕೊಳ್ಳಲು ಕೆಲವು ಮಾರ್ಗಗಳಿವೆ. ನಿಮ್ಮ ಕುಟುಂಬದಲ್ಲಿ ಹಿರಿಯರಿದ್ದರೆ ಅವರನ್ನು ಸಂಪರ್ಕಿಸಿ. ಅವರು ನಿಮ್ಮ ಕುಲದೇವರು ಮತ್ತು ಇತಿಹಾಸ, ಪೂಜಾ ವಿಧಿವಿಧಾನಗಳ ಬಗ್ಗೆ ತಿಳಿದಿರಬೇಕು. ಅವರಿಂದ ನಿಮಗೂ ಕೂಡ ತಿಳಿಯಬಹುದು. ನಿಮ್ಮ ಮನೆಯಲ್ಲಿ ಹಳೆಯ ಪೂಜಾ ಪತ್ರಿಕೆಗಳು, ಜಾತಕಗಳು ಅಥವಾ ವಂಶವೃಕ್ಷಗಳಿದ್ದರೆ ಅವುಗಳನ್ನು ಪರಿಶೀಲಿಸಿ. ಕೆಲವೊಮ್ಮೆ ಅವರು ಕುಲದೇವತೆಯ ಹೆಸರು ಅಥವಾ ಪೂಜಾ ಸ್ಥಳದ ಬಗ್ಗೆ ಮಾಹಿತಿಯನ್ನು ಹೊಂದಿರಬಹುದು. ಈ ರಾಶಿಚಕ್ರ ಚಿಹ್ನೆಗಾಗಿ ನೀವು ತಿಳಿದಿರುವ ಪ್ರಸಿದ್ಧ ದೇವಾಲಯಗಳ ಪುರೋಹಿತರು ಅಥವಾ ಹಿರಿಯರನ್ನ ಸಂಪರ್ಕಿಸಿ. ಅವರು ನಿಮ್ಮ ಗೋತ್ರವನ್ನ ಆಧರಿಸಿ ನಿಮ್ಮ ಕುಲದೇವರ ಬಗ್ಗೆ ಕೆಲವು ಸಲಹೆಯನ್ನ ನೀಡಬಹುದಾಗಿದೆ. ಈ ರಾಶಿಚಕ್ರ ಚಿಹ್ನೆಗಳು ತಮ್ಮ ಕುಲದೇವತೆಯನ್ನ ಗುರುತಿಸಿದ ನಂತರ ನಿಯಮಿತವಾಗಿ ತಮ್ಮ ಕುಲದೇವತೆಯನ್ನು ಪೂಜಿಸುವುದು ಬಹಳ ಮುಖ್ಯ. ಕುಲದೇವತೆಗಳಿಗೆ ಮೂಲಭೂತ ನಿಯಮಗಳು ಮತ್ತು ವಿಧಿವಿಧಾನಗಳ ಸಾಧ್ಯವಾದರೆ ಪ್ರತಿದಿನ ಅಥವಾ ವಾರಕ್ಕೊಮ್ಮೆ ಪೂಜೆ ಮಾಡಿ, ದೀಪ ಬೆಳಗಿಸಿ, ಧೂಪ ದ್ರವ್ಯ ನೈವೇದ್ಯವನ್ನು ಅರ್ಪಿಸಿ ನಮಸ್ಕಾರ ಮಾಡಿ. ಇದು ನಿಮ್ಮ ದೈನಂದಿನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಕುಲದೇವತೆಗೆ ಸಂಬಂಧಿಸಿದಂತಹ ಹಬ್ಬಗಳನ್ನು, ಜಯಂತಿ ದಿನಗಳನ್ನು ಹಾಗೂ ಪೂರ್ಣಿಮಾ ಅಮಾವಾಸ್ಯೆಯಂತಹ ವಿಶೇಷವಾದ ದಿನಗಳಲ್ಲಿ ಮಾಡಬೇಕು. ಕುಲದೇವತೆಗೆ ಇಷ್ಟವಾಗುವ ಕಾಣಿಕೆಯನ್ನು ಅರ್ಪಿಸುವುದು ಒಳ್ಳೆಯದು. ಇದು ಅವರ ಅನುಗ್ರಹವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಪೂಜಾ ಸ್ಥಳ ಮತ್ತು ದೇವತೆಯ ಚಿತ್ರ ಅಥವಾ ವಿಗ್ರಹ ಯಾವಾಗಲೂ ಸ್ವಚ್ಛವಾಗಿರಬೇಕಾಗುತ್ತೆ. ಪೂಜೆ ಮಾಡುವಾಗ ಒಬ್ಬರು ಪೂರ್ಣ ಭಯ ಮತ್ತು ಭಕ್ತಿಯಿಂದ ಇರಬೇಕು. ಕುಲದೇವತೆಯ ದೇವಾಲಯಕ್ಕೆ ಭೇಟಿ ನೀಡುವುದು ಸಾಧ್ಯವಾಗದಿಲ್ಲ ಎಂದರೆ ನಿಮ್ಮ ಕುಲದೇವತೆಯನ್ನು ಪೂಜಿಸುವ ದೇವಾಲಯಕ್ಕೆ ಭೇಟಿ ನೀಡಿ, ಅಲ್ಲಿ ಪೂಜೆ ಮಾಡಿ. ಇದು ಕುಟುಂಬದ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ತಲೆಮುಡಿ ಕೊಡುವಂತಹ ಸಂಪ್ರದಾಯವನ್ನು ಮುಂದುವರಿಸಿ. ಯಾವುದೇ ಪ್ರಮುಖ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಅಥವಾ ಶುಭ ಕಾರ್ಯಗಳನ್ನು ಮಾಡುವ ಮೊದಲು ಕುಲದೇವತೆಯ ಪ್ರತಿಜ್ಞೆ ಮಾಡುವುದು ಶುಭ. ಈ ರಾಶಿಚಕ್ರ ಚಿಹ್ನೆಯ ಜನರು ಮಾಡಬಾರದ ತಪ್ಪುಗಳು. ಕುಲದೇವತೆಯ ಮನೆಯಿಂದ ಹೊರಗೆ ಹೋಗಬಾರದು ಎಂದರೆ ಈ ರಾಶಿಚಕ್ರ ಚಿಹ್ನೆಯ ಜನರು ಕೆಲವು ತಪ್ಪುಗಳನ್ನು ಮಾಡಬಾರದು. ಈ ತಪ್ಪುಗಳು ಕುಲದೇವತೆಯನ್ನು ಅಗೌರವಿಸುವಂತೆ, ಅಪಾರವಾದ ಒಂದು ಕೆಲವು ತೊಂದರೆಗಳಿಗೆ ನಿರೀಕ್ಷಿಸುವಂತೆ ಮಾಡುತ್ತದೆ, ಅವರ ಆಶೀರ್ವಾದವನ್ನು ಕಳೆದುಕೊಳ್ಳುವಂತೆ ಮಾಡುತ್ತೆ ಎಂದು ನಂಬಲಾಗುತ್ತದೆ. ನಿಮಗೆ ತಿಳಿದೋ ತಿಳಿಯದೆ ಸಹ ಕುಲದೇವತೆಯನ್ನು ಪೂಜಿಸದಿರುವುದು ದೊಡ್ಡ ತಪ್ಪು. ಇದು ದೈವಿಕ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ.
ಪೂಜಾ ಸ್ಥಳ ಅಥವಾ ಮನೆ ಪರಿಸರವು ಶುದ್ಧವಾಗಿರಬೇಕು, ಅಶುದ್ಧವಾಗಿರಬಾರ್ದು. ಅಶುದ್ಧ ವಸ್ತುಗಳನ್ನು ಬಳಸಬಾರದು. ಕುಲದೇವತೆಯ ಬಗ್ಗೆ ಅಗೌರವಯುತವಾಗಿ ಮಾತನಾಡಬಾರ್ದು ಅಥವಾ ಬೇರೆಯವರನ್ನು ಅವಮಾನಿಸಬಾರದು. ಪೂಜಾ ದಿನಗಳಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಮಾಂಸ ತಿನ್ನಬಾರದು ಅಥವಾ ಮದ್ಯಪಾನ ಮಾಡಬಾರ್ದು. ಕೆಲವು ಕುಟುಂಬಗಳಲ್ಲಿ ಕುಲದೇವತೆಗೆ ಸಾತ್ವಿಕ ನೈವೇದ್ಯಗಳನ್ನು ಮಾತ್ರ ಅರ್ಪಿಸಲಾಗುತ್ತದೆ. ಕುಲದೇವತೆಯಲ್ಲಿ ನಂಬಿಕೆ ಇಲ್ಲದೆ ಆಚರಣೆಗಳನ್ನು ಮಾಡುವುದರಿಂದ ಯಾವುದೇ ಫಲಿತಾಂಶ ದೊರೆಯುವುದಿಲ್ಲ. ಪೂರ್ಣ ನಂಬಿಕೆಯಿಂದ ಪೂಜಿಸಬೇಕು. ಮನೆಯಲ್ಲಿ ಮೋಸ, ಸುಳ್ಳು ಮತ್ತು ಅನ್ಯಾಯವಿದ್ದರೆ ಕುಲದೇವತೆ ಆ ಮನೆಯಲ್ಲಿ ವಾಸಿಸಲು ಇಷ್ಟಪಡೋದಿಲ್ಲ. ಅದೇ ರೀತಿಯಾಗಿ ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆಗಳು, ಜಗಳಗಳು, ನಿರಂತರ ಘರ್ಷಣೆಗಳು ದೇವರುಗಳ ಆಸಕ್ತಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಕುಲದೇವತೆಯ ಆಶೀರ್ವಾದವನ್ನು ತೆಗೆದುಹಾಕುತ್ತದೆ. ಶಾಂತಿ ಮತ್ತು ಏಕತೆ ಮುಖ್ಯ. ದೈವಿಕ ಕಾರ್ಯವನ್ನು ಮಾಡುವುದರಿಂದ ಮತ್ತು ಬಡವರಿಗೆ ಸಹಾಯ ಮಾಡುವುದರಿಂದ ದೈವಿಕ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ಅದೇ ರೀತಿ ಅಜಾಗರೂಕತೆ ಮತ್ತು ಪೂಜಾ ನಿಯಮಗಳನ್ನು ಪಾಲಿಸದೇ ಇರುವ ಕಾರಣ ದೇವತೆಗಳು ಕೋಪಗೊಂಡಿರುತ್ತಾರೆ. ಅವರು ನಂಬುತ್ತಾರೆ, ಈ ಒಂದು ರಾಶಿಚಕ್ರ ಚಿಹ್ನೆಯ ಜನರು ತಮ್ಮ ಕುಲದೇವತೆ ತಮ್ಮ ಮನೆಯಲ್ಲಿ ಸಂಚರಿಸುತ್ತಾರೆ ಎಂದು ನಂಬಬೇಕು. ಈ ನಂಬಿಕೆಯನ್ನು ಬಲಪಡಿಸಿದರೆ ಅವರು ತಮ್ಮ ಕುಲದೇವತೆಯನ್ನು ಗುರುತಿಸಿ ಅದನ್ನು ಭಯಭಕ್ತಿಯಿಂದ ಪೂಜಿಸಬೇಕಾಗುತ್ತೆ. ನಾವು ಹೇಳಿದ ತಪ್ಪುಗಳನ್ನು ತಪ್ಪಿಸುವ ಮೂಲಕ ನೀವು ನಿಮ್ಮ ಕುಲದೇವತೆಯ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ಜೀವನದಲ್ಲಿ ಸಂತೋಷವನ್ನು ಕಂಡುಕೊಳ್ತೀರಿ. ಈ ರಾಶಿ ಚಕ್ರದ ಜನರು ಸಮೃದ್ಧಿಯನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಕುಲದೇವತೆ ಕೇವಲ ದೇವತೆಯಲ್ಲ, ಅದು ಕುಟುಂಬಕ್ಕೆ ದೀರ್ಘಾಯುಷ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುವಂತಹ ಶಕ್ತಿ ದೇವತೆಯಾಗಿದೆ. ನೀವು ಇಲ್ಲಿಯವರೆಗೂ ಮಾಡಿದಂತಹ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ಈ ಒಂದು ಸಮಯ ಅದ್ಭುತವಾಗಿದೆ. ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಶಕ್ತಿ ದೇವತೆಗಳನ್ನು ಪೂಜಿಸುವ ಮೂಲಕ ನಮ್ಮ ಜೀವನದ ಜನ್ಮ ಜನ್ಮದ ಪಾಪಗಳನ್ನು, ತೊಂದರೆಗಳನ್ನು ದೂರ ಮಾಡಿಕೊಳ್ಳಬಹುದಾಗಿದೆ. ಆದ್ದರಿಂದ ಈ ರಾಶಿ ಚಕ್ರದ ಜನರು ತಮ್ಮ ಕುಲದೇವತೆಯೊಂದಿಗೆ ಸಂಪರ್ಕವನ್ನು ಬೆಳೆಸಿಕೊಳ್ಳುವ ಮೂಲಕ ಸಂತೋಷ ಪಡುತ್ತಾರೆ. ಅಲ್ಲದೆ ಕುಂಭ ರಾಶಿಯವರಿಗೆ ಇಬ್ಬರು ವ್ಯಕ್ತಿಗಳು ಖಂಡಿತವಾಗಿ ನಿಮ್ಮ ಬಳಿಗೆ ಬಂದು ಕೈ ಜೋಡಿಸುತ್ತಾರೆ. ನೀವು ಇನ್ನು ಮುಂದೆ ದೂರ ಸರಿಯಲು ಸಾಧ್ಯವಾಗುವುದಿಲ್ಲ. ಇಲ್ಲಿಯವರೆಗೆ ನಿಮ್ಮನ್ನು ಅಪಹಾಸ್ಯ ಮಾಡಿದವರು ಮತ್ತು ನಿಮ್ಮ ಪತನವನ್ನು ಬಯಸಿದವರು ಈಗ ನಿಮ್ಮನ್ನು ನೋಡಿದಾಗೆಲ್ಲ ನಿಮ್ಮನ್ನು ಅವಮಾನಿಸಿದವರು ಅವರೇ ಬಂದು ನಿಮ್ಮ ಮುಂದೆ ಕುಳಿತುಕೊಂಡು ಕೈ ಜೋಡಿಸುತ್ತಾರೆ. ನೀವು ಹೇಳಿದಂತೆ ಮಾತನಾಡುವುದಾಗಿ ಅವರು ಹೇಳುತ್ತಾರೆ. ಅದೇ ರೀತಿ ನೀವು ಎಲ್ಲ ರೀತಿಯ ಕೆಲಸದಲ್ಲೂ ಜಾಗರೂಕರಾಗಿರಬೇಕು. ನೀವು ಆ ಇಬ್ಬರು ಜನಗಳಿಂದ ದೂರವಿರಬೇಕಾಗುತ್ತೆ. ಅಂದರೆ ನೀವು ಅವರನ್ನು ನಿಮ್ಮ ಜೀವನದಿಂದ ಹೊರಗೆ ಎಸೆಯಬೇಕಾಗುತ್ತೆ. ಯಾರು ನಿಮ್ಮ ಕಷ್ಟದ ಸಮಯದಲ್ಲಿ ನಿಮ್ಮ ಕೈ ಹಿಡಿದಿಲ್ಲವೋ, ನಿಮ್ಮ ಸುಖದಲ್ಲಿ ಮಾತ್ರ ನಿಮ್ಮ ಜೊತೆಗೆ ಭಾಗಿಯಾಗುತ್ತಾರೋ ಅಂತಹ ವ್ಯಕ್ತಿಗಳನ್ನ ದೂರ ಇಡಬೇಕು. ಈ ಸಂದರ್ಭ ನೀವು ಅವರಿಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡಬಾರದು. ನೀವು ಸಕ್ರಿಯರಾಗಿರಬೇಕು. ಜೀವನದಲ್ಲಿ ಎಲ್ಲವನ್ನ ಗೆಲ್ಲಬೇಕು ಮತ್ತು ನಿಮ್ಮ ಕೆಲಸವನ್ನ ಶ್ರದ್ಧೆಯಿಂದ ಮಾಡಬೇಕು. ಗ್ರಹಗಳು ಅನುಕೂಲಕರವಾಗಿದ್ದರೂ ಸಹ ವಿಷಯಗಳು ತಾವಾಗಿಯೇ ಆಗುತ್ತದೆ ಎಂದು ಭಾವಿಸಬೇಡಿ. ನಾವು ಏನೇ ಮಾಡಿದರೂ ಕೂಡ ಎಂದಿಗೂ ನಾವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ ಎಂಬುದನ್ನು ನೋಡಿಯೇ ಗ್ರಹಗಳು, ನಮ್ಮ ದೇವರುಗಳು ಫಲಿತಾಂಶಗಳನ್ನು ನಮಗೆ ಹೆಚ್ಚು ಕೊಡುತ್ತಾರೆ, ಅನುಕೂಲವಾಗಿರುವಂತೆ ನಮ್ಮ ಜೀವನದಲ್ಲಿ ಆಶೀರ್ವದಿಸುತ್ತಾರೆ. ಆದ್ದರಿಂದ ನೀವು ನಿಮ್ಮ ಸೋಮಾರಿತನವನ್ನು ಬದಿಗಿಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಎಲ್ಲವೂ ನಿಮಗೆ ತುಂಬ ಚೆನ್ನಾಗಿ ಆಗುತ್ತದೆ. ನೆನಪಿಡಿ, ನಿಮ್ಮ ಜೀವನದಲ್ಲಿ ಈ ಜನರು ಯಾರೆಂದು ಗಮನಿಸಿ ಅವರನ್ನು ಹಿಂದಿನಿಂದ ನಿಮ್ಮ ಜೀವನದಿಂದ ದೂರ ಇಡುವುದು ಉತ್ತಮ.
ಎಲ್ಲೇ ಇದ್ದರೂ ನಿಮ್ಮ ಬಳಿಗೆ ಹಿಂತಿರುಗುತ್ತಾಳೆ ಆ ಶಕ್ತಿ ದೇವತೆ. ಆದರೆ ನೀವು ಅವರ ಬಗ್ಗೆ ಯಾವುದೇ ಕರುಣೆಯನ್ನು ತೋರಿಸಬಾರದು. ಅಂತಹ ಪರಿಸ್ಥಿತಿಗಳಲ್ಲಿ ನೀವು ಅವರನ್ನು ಮತ್ತೆ ನಿಮ್ಮೊಂದಿಗೆ ಸೇರಿಸಲು ಬಿಟ್ಟರೆ ನೀವು ನಿಮ್ಮ ನಾಶವನ್ನು ಬಯಸುತ್ತೀರಿ. ಏಕೆಂದರೆ ಅಂತಹ ಜನರು ಹಣಕ್ಕಾಗಿ ಒಬ್ಬ ವ್ಯಕ್ತಿಯೊಂದಿಗೆ ಇದ್ದು ಹಣವಿಲ್ಲದಿದ್ದಾಗ ಹೊರಟು ಹೋಗುತ್ತಾರೆ. ಯಾವಾಗಲೂ ಅಂತಹ ವ್ಯಕ್ತಿಗಳು ಅಪಾಯಕಾರಿ. ಆದ್ದರಿಂದ ಇದನ್ನು ನೆನಪಿಡಿ. ಮತ್ತು ಎರಡನೇ ವ್ಯಕ್ತಿ ನಿಮ್ಮ ಸಂಬಂಧಿಕರು. ಅವರು ಯಾವಾಗಲೂ ಕೂಡ ನಿಮ್ಮೊಂದಿಗೆ ಚೆನ್ನಾಗಿ ಮಾತನಾಡ್ತಾರೆ ಮತ್ತು ನಿಮ್ಮನ್ನು ಹೊಗಳುತ್ತಾರೆ ಮತ್ತು ನಿಮ್ಮ ಬೆನ್ನಿನಲ್ಲಿ ರಂಧ್ರಗಳನ್ನು ತೋಡುತ್ತಾರೆ. ಆದರೆ ಈ ಇಬ್ಬರು ಜನರಿಂದಾಗಿ ನೀವು ಮುಂದೆ ಯಾವುದೇ ರೀತಿಯ ಬೆಳವಣಿಗೆಯನ್ನು ಕಾಣಿಕೊಳ್ಳಲು ಸಾಧ್ಯವಿಲ್ಲ. ಸಮಸ್ಯೆಗಳನ್ನು ಎದುರಿಸ್ತೀರಿ ಎಂಬುದು ನೀವೇ ಗಮನಿಸಿ. ಅವರು ಮತ್ತೆ ನಿಮ್ಮ ಬಳಿಗೆ ಬರು, ಆದರೆ ಅವರು ನಿಮ್ಮನ್ನು ತಲುಪಲು ಬಿಡಬೇಡಿ. ಅವರಿಂದ ದೂರ ಇರುವುದು ಉತ್ತಮ. ಕುಂಭ ರಾಶಿಯವರೇ, ನಾವು ನಿಮಗೆ ಹೇಳಿರುವಂತಹ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಿ ಮತ್ತು ದೇವರಲ್ಲಿ ನಂಬಿಕೆ ಇರಿಸಿ. ನಿಮ್ಮ ಪ್ರೋತ್ಸಾಹದೊಂದಿಗೆ ನಿಮ್ಮ ಕೆಲಸವನ್ನು ಮಾಡಿ ಮತ್ತು ಸುತ್ತಲಿನವರನ್ನು ಅವಲಂಬಿಸಬೇಡಿ. ಕುಂಭ ರಾಶಿಯವರು, ನಾವು ನಿಮಗೆ ಹೇಳಿದಂತಹ ಪರಿವರ್ತನೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ತುಂಬ ಅದ್ಭುತವಾಗಿ ಬದಲಾಗುತ್ತದೆ. ಹೀಗಾಗಿ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಪರಿಹರಿಸಲ್ಪಡುತ್ತದೆ. ಕುಂಭ ರಾಶಿಯವರ ಜೀವನ ಅದ್ಭುತವಾಗಿ ಸಾಗುತ್ತೆ. ಆ ಶಕ್ತಿ ದೇವತೆಯನ್ನು ಕಂಡು ಹಿಡಿದುಕೊಂಡು ನಿಮ್ಮ ಮನೆಯಲ್ಲಿ ಆರಾಧನೆ ಮತ್ತು ನಿತ್ಯ ಪೂಜೆಗಳ ಜೊತೆಗೆ ದೈವಿಕ ಅನುಭವವನ್ನು ಅನುಭವಿಸೋದ್ರಿಂದ ನಿಮಗಿರುವಂತಹ ಸಮಸ್ಯೆಗಳು ದೂರವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಯೋಗ ಯೋಗ್ಯತೆ ಎರಡೂ ಕೂಡ ಹೆಚ್ಚಾಗುವಂತೆ ದೇವಿಯ ಆಶೀರ್ವಾದ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ದೇವಿಯ ಧ್ಯಾನವನ್ನು ಮಾಡಿ, ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡಿ, ನಿಮ್ಮ ಮನಸ್ಸನ್ನು ಶಾಂತಿಯುತವಾಗಿಟ್ಟುಕೊಳ್ಳಿ. ದೇವರ ಮೇಲೆ ಏಕಾಗ್ರತೆಯನ್ನು ಇರಿಸಿ, ನಿಮ್ಮ ಆತ್ಮವಿಶ್ವಾಸದಿಂದ ಕೆಲಸವನ್ನು ಮುಂದುವರಿಸಿ. ಸಣ್ಣ ಕೆಲಸವೇ ಆಗಲಿ ಅಥವಾ ದೊಡ್ಡ ಬಿಸ್ನೆಸ್ಸೇ ಆಗಲಿ, ನೀವು ಶಕ್ತಿಯಿಂದ, ಮನಸ್ಸಿನ ಏಕಾಗ್ರತೆಯಿಂದ, ಶ್ರದ್ಧೆಯಿಂದ ಮಾಡಿದ್ದೇ ಆಗಲಿ, ನೀವು ಒಂದು ದಿನ ದೊಡ್ಡ ಮಟ್ಟದ ಸ್ಥಾನವನ್ನು ತಲುಪುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ಒಂದು ವಿಶೇಷವಾದ ಕುಂಭ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.